Hi, hello, good morning. ನೋಡಿ ಇಲ್ಲಿ ನಮ್ಮ ಬಿಜಾಪುರದ ಗೋಳಗುಮ್ಮಟದ ವಸ್ತು ಶಿಲೆಗಳು ಇದೇ ಥರ ನಮ್ಮ ಲಕ್ಕುಂಡಿ ಗದಗಲ್ಲಿ ನಡೀತಾ ಇದೆ ಇವಾಗ ಸದ್ಯಕ್ಕೆ. ಅವು ಸ್ಟಾರ್ಟ್ ಆಗ್ತವೆ. ಇದು ಹೈದರ್ ಬುರ್ಜು, ಉಪ್ಲಿ ಬುರ್ಜು. ನೋಡಿ, ನಾ ಹೇಳಿದ್ನಲ್ಲ, ಆ್ಯಕ್ಚುಲಿ ಅದು ಒಬ್ಬರು ಲೇಡೀಸು ಅದು ಇದನ್ನು ಮಾಡಿ ಮಾಡಿರೋದು. ಅದು ಏನಂದ್ರೆ ಕುಳ್ಳು ಏನಂತಾರಂದರೆ ಸಗಣಿ, ಸಗಣಿಯಿಂದ ನೋಡಿ. ಅದ್ ನೋಡಿ ಜಾಮಿ ಮಸೀದಿ. ಇದು ನಕ್ಕರ್ಖಾನ, ನಕ್ಕರ್ಖಾನ. ಇವೆಲ್ಲ ಆಲ್ರೆಡಿ ಮುಕ್ಕಾಗಿದ್ದಾವೆ ನೋಡಿ. ಗಣೇಶ ಒಡ್ಕೊಂಡು ಹೋಗಿದ್ದಾವೆ, ಸ್ವಲ್ಪ ಸ್ವಲ್ಪ ಆಲ್ರೆಡಿ ಒಡ್ಕೊಂಡು ಹೋಗಿದ್ದಾವೆ. ಹ್ಞೂ ಇವು ಅಗೆಯುವಾಗ ಏನಾಗಿದೆ ಅಂದರೆ ಒಡ್ಕೊಂಡು ಒಡ್ಕೊಂಡು ಹೋಗಿದ್ದಾವೆ. ಲಿಂಗಪೀಠ. ಲಾಸ್ಟ್ ಗಣೇಶ ಇದು ಒಡೆದಿದೆ, ಮುಕ್ಕಾಗಿದೆ. ಇದು ಲಾಸ್ಟ ಶಾಸನ, ಶಾಸನಗಳನ್ನು ಕಲ್ಲಿನ ಮೇಲೆ ಬರಿತಾ ಇದ್ರು ಅವಾಗ. ಈ ಶಾಸನ, ಇದು ಶಾಸನ. ಫಾಸ್ಟಾಗಿ ತೋರಿಸ್ಬಿಡ್ತೀನಿ ಶಾಸನಗಳನ್ನು, ನಮ್ಗೆ ಓದೋಕ್ಕಂತೂ ಬರಲ್ಲ ಶಾಸನನ. ಇದು ನೋಡಿ ಶಾಸನ ಬರ್ತಾ ಬರ್ತಾ ಕನ್ನಡದಲ್ಲಾಯಿತು. ಮೊದಲು ಬರಹಗಳು ಗೊತ್ತಾಗ್ತಿರ್ಲಿಲ್ಲ, ಇವಾಗ ಇವಾಗ ಚೇಂಜ್ ಆಯಿತು. ನೋಡಿ ಕಲ್ಲಿನ ಶಾಸನ, ನೋಡಿ ಶಾಸನ, ಕಲ್ಲಿನ ಶಾಸನ, ಇದು ಕಲ್ಲಿನ ಶಾಸನ. ಇದು ಉರ್ದುದಲ್ಲಿದೆ ಕಲ್ಲಿನ ಶಾಸನ. How much fast. ನೋಡಿ ಇದು ಸೇಮ್ ಉರ್ದು ಭಾಷೆಯಲ್ಲಿ ಇದೆ, ಅವರವ್ರ ಭಾಷೆಯಲ್ಲೇ ಅದೇ, ಜಾಸ್ತಿ ಕನ್ನಡದಲ್ಲಿ ಇಲ್ಲ, ಉರ್ದು ಭಾಷೆಯಲ್ಲೇ ಇದೆ. ಇದು ಅಷ್ಟೇ ಚಿತ್ರ, ಕಲಾಚಿತ್ರ, ಪರ್ಷಿಯನ್ ಶಾಸನ ಅಂತ ಇದೆ ನೋಡಿ, ಪರ್ಷಿಯನ್ ಶಾಸನ. ಇದಕ್ಕೂ ಒಂದೊಂದು ಅರ್ಥ ಇದೆ. ಜಾಲು ಆತಾಯನ ಅಂತ ಇದು. ಇದು ನೋಡಿ ಕಲ್ಲಿನ ಸರಪಳಿ, ಇದು ನೋಡಿ ಕಲಶ ಕಲಶ ಇದು ನೋಡಿ ಇದು ಕಲಶ. ಮಮ್ಮಿ ಮಮ್ಮಿ ಅಂತ ಕರೀತಾ ಇದ್ರು, ಗೊತ್ತಿರಬೇಕಲ್ವಾ? ಮಮ್ಮಿ ಆದಿಲ್ ಶಾಹಿ ವಿಜಯಪುರ, ಆದಿಲ್ ಶಾಹಿ. ಹ್ಞೂ ಲಾಸ್ಟ್ ಶಾಸನ ಫಲಕ. ಇದು ನೋಡಿ ದೊಡ್ಡ ಶಾಸನ ಇದು. ಇದರಲ್ಲಿ ನೋಡಿ ಬಸವಣ್ಣ ಮತ್ತು ಲಿಂಗು ಎಲ್ಲನೂ ಕೆತ್ತಿರುವಂಥ ಕನ್ನಡದಲ್ಲೇ ಇರುವಂಥ ಶಾಸನ. ಅದನ್ನು ಓದಲಿಕ್ಕಾಗಲ್ಲ, ಅಷ್ಟು ದೊಡ್ಡದಾಗಿದೆ ಶಾಸನ, ಓದೋಕ್ಕಂತೂ ಆಗಲ್ಲ. ಇದು ನೋಡಿ, ಇದು ನೋಡಿ ಕನ್ನಡ ಶಿಲಾಶಾಸನ, ಶಿಲಾಶಾಸನ, ಹಲ್ಮಿಡಿ ಶಾಸನ ಮೊದಲನೇ ಶಾಸನ ಆಗಿತ್ತು. ಇದು ಅದೇ ಥರ ಹಲ್ಮಿಡಿ ಶಾಸನ ಕಲ್ಲಿನ ಕೆತ್ತನೆಯನ್ನೇ ಮಾಡ್ತಾಯಿದ್ರು ಮುಂಚೆ ಎಲ್ಲ. ಸಿಂಹ, ಆ್ಯಕ್ಚುಲಿ ಸಿಂಹ ಇದು. ಹಾಂ, ಬುದ್ಧ ಬುದ್ಧನ ಚಿತ್ರ ನೋಡಿ ನೀಟಾಗಿ. ಬಾಹುಬಲಿ, ಬಾಹುಬಲಿ ಏನಂದ್ರೆ ಅಣ್ಣನೂ ಜಾಗ ಕೊಡಲಿಲ್ಲ ಅಷ್ಟೇ, ಅದಕ್ಕೆ ಬಾಹುಬಲಿಯಾಗಿ ನಿಂತ್ಕೊಂಡ. ಬಾಹುಬಲಿಗೆ ಅಣ್ಣನೇ ಜಾಗ ಕೊಡಲಿಲ್ಲ ನಿಂತ್ಕೊಳ್ಳೋಕ್ಕೆ, ಅದಕ್ಕೆ ಬಾಹುಬಲಿಯಾಗಿ ನಿಂತ್ಕೊಂಡ. ಬೇಡ ನನ್ನ ಭೂಮಿಯಲ್ಲೇ ನಂದು ಏನೂ ಇಲ್ಲ ಅಂತ. ಇದು ಬಾಹುಬಲಿನೇ ಇರೋದು, ಎಲ್ಲವೂ ಬಾಹುಬಲಿನೇ ಇರೋದು ಇಲ್ಲಿ. ಆಮೇಲೆ ಇದೊಂದು ದೊಡ್ಡ ಶಾಸನ ಇದೆ ನೋಡಿ, ಇದು ಇದು ಒಂದು last. Thank you so much. ನನ್ನ ಯೂಟ್ಯೂಬ್ ಲೈಕ್ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು. ಬುದ್ಧಂ ಶರಣಂ ಗಚ್ಚಾಮಿ.